ನಮಸ್ಕಾರ ವೀಕ್ಷಕರೇ, ಇಂದಿನಿಂದ ಆರಂಭವಾಗುತ್ತಿದೆ ನಮ್ಮ ಧಾರಾವಾಹಿಗಳ ಸಂಚಿಕೆ. ಇಂದಿನ ಧಾರಾವಾಹಿ ವಿಧಿ ಬೆಸೆದ ನಂಟು ಅಧ್ಯಾಯ 1. ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಪೈಪೋಟಿ ಕೊಡುತ್ತಿತ್ತು ಅವಳ ಕಣ್ಣಿನಿಂದ ಹರಿಯುತ್ತಿದ್ದ ನೀರು. ಸುರಿಯುತ್ತಿರುವ ಮಳೆ ಬೇಸಿಗೆಯ ಬಿಸಿಲಿಗೆ ಬಳಲಿ ಬೆಂಡಾಗಿದ್ದ ಭೂಮಿಗೆ ಈ ಸಂವತ್ಸರದ ಮೊದಲನೇ ಮಳೆ ತಂಪೆರೆಯುತ್ತಿದ್ದರ ಅವಳ ಮನಸ್ಸಿಗೆ ತಂಪೆರೆಯುವವರು ಮಣ್ಣಲ್ಲಿ ಮಣ್ಣಾಗಿ ತಣ್ಣಗೆ ಮಲಗಿದ್ದರು. ಇಡೀ ಜಗತ್ತಿನಲ್ಲಿ ಅವಳಿಗೆಂದಿದ್ದ ಒಂದೇ ಒಂದು ಜೀವವು ಇಂದು ಅಸುನೀಗಿ ತನ್ನ ಜೀವನದ ಪಯಣವನ್ನು ಮುಗಿಸಿದ್ದರು. ಒಂದೇ ಸಮನೆ ಅತಿವೃಷ್ಟಿಯಾಗುವಂತೆ ಸುರಿಯುತ್ತಿದ್ದ ಮಳೆಗೆ ಒಂದಿಂಚೂ ಅಲುಗಾಡದೆ ನಿಂತಿದ್ದವಳಿಗೆ ವಾಸ್ತವಕ್ಕೆ ಬರುವಂತೆ ಮಾಡಿದ್ದು ಜೋರಾದ ಗುಡುಗು. ತನ್ನನ್ನು ಸಂಭಾಳಿಸಿಕೊಂಡು ಕೆಲವು ನಿಮಿಷಗಳಷ್ಟೇ ಹಿಂದೆ ಪಂಚಭೂತಗಳಲ್ಲಿ ಲೀನಳಾಗಿದ್ದ ಅಜ್ಜಿಯ ಗುಂಡಿಯ ಮೇಲೆ ಬಿದ್ದು ಅಜ್ಜಿ ಎಂದು ಜೋರಾಗಿ ಕಿರುಚಿದಳು. ಇಷ್ಟು ಹೊತ್ತು ಗಂಟಲಲ್ಲಿ ಅಡಗಿದ್ದ ಧ್ವನಿ ಹೊರಗೆ ಬಂತು. ಅಜ್ಜಿ, ನನ್ನ ಅನಾಥೆ ಮಾಡಿಬಿಟ್ಟಿಯಲ್ಲ ಅಜ್ಜಿ, ಈ ದೊಡ್ಡ ಜಗತ್ತಿನಲ್ಲಿ ನಿನ್ನ ಬಿಟ್ಟರೆ ನನಗ್ಯಾರೂ ಇಲ್ಲ, ನನಗೆ ಭಯವಾಗುತ್ತಿದೆ ಅಜ್ಜಿ, ನೀನು ವಾಪಸ್ಸು ಬಾ ಎಂದು ಗುಂಡಿಯ ಮೇಲೆ ಬಿದ್ದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು 17ರ ಹುಡುಗಿ ಮಧುರ. ಮಧುರ 3 ವರ್ಷದವಳಿರುವಾಗಲೇ ಅವಳ ಅಮ್ಮ ಸುಧಾ ಈ ಜಗತ್ತನ್ನು ತೊರೆದು ಹೋಗಿದ್ದರು. ಇನ್ನು ಅವಳ ತಂದೆ ಎನಿಸಿಕೊಂಡವನು ಹೆಂಡತಿ ಸತ್ತ ಕ್ಷಣವೇ ಮಗಳನ್ನು ತ್ಯಜಿಸಿ ಬೇರೊಬ್ಬಳ ತೆಕ್ಕೆಯಲ್ಲಿ ಬಿದ್ದು ಸರ್ವ ಸುಖಗಳಲ್ಲಿ ತೇಲಾಡುತ್ತಿದ್ದ. ತಾಯಿಯಿಲ್ಲದ ಅನಾಥಳಾದ ಮಧುರಾಳನ್ನು ಸಾಕಿ ಸಲಹಿದ್ದು ಸುಧಾರ ತಾಯಿ ಪಾರ್ವತಿಯವರು. ಮೊಮ್ಮಗಳೆಂದರೆ ಬಲು ಪ್ರೀತಿ ಆ ಹಿರಿಯ ಜೀವಕ್ಕೆ. ಮೊಮ್ಮಗಳಿಗೆ ಒಂದು ನೆಲೆಯಾಗುವವರೆಗೂ ನನ್ನನ್ನು ಜೀವಂತವಾಗಿಡು ಎಂದು ಆ ಶಿವನಲ್ಲಿ ದಿನ ಬೇಡುತ್ತಿದ್ದರು. ಆ ಲಯಕರನ ಶಿವನ ಆಟ ಬಲ್ಲವರು ಯಾರು? ಇಂದು ತನ್ನಲ್ಲಿ ಲೀನ ಮಾಡಿಕೊಂಡಿದ್ದ ಆ ಹಿರಿಯ ಜೀವವನ್ನು ಎದ್ದೇಳು ಮಧುರ, ಎಷ್ಟು ಎಂದು ಅಳುತ್ತೀಯ, ನಿನ್ನ ಅತ್ತ ಕ್ಷಣ ನಿನ್ನಜ್ಜಿ ವಾಪಸ್ಸು ಬರುತ್ತಾರ, ಏಳು ಮೇಲೆ ಎಂದು ಅವಳ ಹೆಗಲು ಬಳಸಿ ಮೇಲಕ್ಕೆತ್ತಿದ. ಪಕ್ಕದ ಮನೆಯ ಲಕ್ಷ್ಮಕ್ಕನನ್ನು ನೋಡಿ, ಲಕ್ಷ್ಮಕ್ಕ ನನ್ನ ಅನಾಥೆ ಮಾಡಿಬಿಟ್ಟಳು ನನ್ನ ಅಜ್ಜಿ, ಈ ಜಗತ್ತನ್ನು ದಟ್ಟ ಕಾನದಲ್ಲಿ ನನ್ನ ಬಿಟ್ಟು ಒಂಟಿ ಮಾಡಿ ಹೊರಟು ಹೋದರು. ನನ್ನಜ್ಜಿ ಯಾರಿಗಾಗಿ ಬದುಕಲಿ ನಾನು ಲಕ್ಷ್ಮಕ್ಕ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ಮಧುರಾಳನ್ನು ಎಬ್ಬಿಸಿ ಮನೆಗೆ ಕರೆತಂದರು. ಪಕ್ಕದ ಮನೆಯವರಾದರೂ ಅವಳೊಳಗೆ ಒಂದು ತೀರದ ಅಕ್ಕರೆ. ಹೋಗಿ ಸ್ನಾನ ಮಾಡಿ ಬಂದು ನಿನ್ನಜ್ಜಿಯ ಫೋಟೋಕ್ಕೆ ಹೂವಿನ ಹಾರ ಹಾಕಿ ದೀಪ ಹಚ್ಚು ಎಂದು ಅವಳನ್ನು ಬಚ್ಚಲಿಗೆ ಕಳುಹಿಸಿ ತಾನು ಸ್ನಾನ ಮಾಡಿ ಬಂದು ಹುಳಿಯನ್ನ ಮಾಡಿದರು. ಮಣ್ಣಿಗೆ ಬಂದವರೆಲ್ಲ ಅವರ ಮನೆಯ ದೀಪ ನೋಡಿ ಹುಳಿಯನ್ನ ತಿನ್ನಬೇಕೆಂಬ ಪದ್ಧತಿ ಇದ್ದುದರಿಂದ ಅವರೇ ಹುಳಿಯನ್ನ ತಯಾರಿಸಿದ್ದರು. ಸ್ನಾನ ಮುಗಿಸಿ ಬಂದವಳೇ ಅಜ್ಜಿಯ ಫೋಟೋವನ್ನು ಎದೆಗರಿಸಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಳು. ಈ ಜಗತ್ತಿನಲ್ಲಿ ಕೋಟ್ಯಾಂತರ ಜನರಿದ್ದರೂ ನನ್ನವರು ಎಂದು ಹೇಳಿಕೊಳ್ಳಲು ಯಾರೂ ಇಲ್ಲ ಅಜ್ಜಿ, ಯಾರೂ ಇಲ್ಲ. ನಾನು ದಿಕ್ಕೆಟ್ಟ ತರುವಾಗಿದ್ದೀನಿ ಅಜ್ಜಿ, ಈ ದೊಡ್ಡ ಪ್ರಪಂಚ ಎದುರಿಸುವ ಶಕ್ತಿ ನನ್ನಲ್ಲಿದೆಯೇ ಅಜ್ಜಿ? ನನ್ನ ಬಲಾನೇ ನೀನು. ಈಗ ನಾನು ಬೇರೆಲ್ಲಿದ್ದರೂ ಮರವಾಗಿದ್ದೀನಿ ಎಂದು ರೋಧಿಸುತ್ತಿದ್ದವಳ ಹೆಗಲು ಮುಟ್ಟಿದ ಲಕ್ಷ್ಮಮ್ಮ, ತಗೋ ಕುಂಕುಮ ಇಟ್ಟು ಹೂ ಹಾಕು ಎಂದು ಅವರು ಹೇಳಿದಂತೆ ಎಲ್ಲ ಕೆಲಸ ಯಾಂತ್ರಿಕವಾಗಿ ಮುಗಿಸಿದಳು ಮಧುರ. ಅಯ್ಯೋ ಲಕ್ಷ್ಮಕ್ಕ, ಏನೇ ಹೇಳು ದೇವರು ತುಂಬ ಮೋಸಗಾರ.
ಪಾರ್ವತಮ್ಮ ಮೊಮ್ಮಗಳ ಚೆನ್ನಾಗಿ ಓದಿಸಿ ಮದುವೆ ಮಾಡಬೇಕೆಂದು ಭಾರಿ ಆಸೆ ಇಟ್ಟುಕೊಂಡಿದ್ದರು. ಆದರೂ ಅವಳೇ ಈ ಮಗುನ ಒಂಟಿ ಮಾಡಿ ಹೊರಟು ಹೋದರು. ಈ ಜಗತ್ತಿನಲ್ಲಿ ಒಂಟಿ ಹುಡುಗಿ ಹೇಗೆ ಬದುಕುತ್ತಾಳೆ? ಈ ಹುಡುಗಿ ಅಪ್ಪನ ಮನೆ ಕಡೆಯವರಿಗೆ ವಿಷಯ ತಿಳಿಸಿದ್ದೀರಾ? ಯಾರೊಬ್ಬರೂ ಮಣ್ಣಿಗೆ ಬಂದಿಲ್ಲ. ಅಪ್ಪ ಎನಿಸಿಕೊಂಡವನು ಎಲ್ಲಿ ಬಿದ್ದು ಸಾಯುತ್ತಿದ್ದಾನೋ, ಅವನು ಉದ್ಧಾರ ಆಗುತ್ತಾನಾ ಎಂದು ಶಾಪ ಹಾಕಿದರು ಎದುರು ಮನೆಯ ಸುಶೀಲಮ್ಮ. ಲಕ್ಷ್ಮಿ, ಮಧುರ ತಂದೆ ಮನೆಯವರಿಗೆ ವಿಷಯ ತಿಳಿಸಿದ್ದೇನೆ. ಅವರ ದೊಡ್ಡಪ್ಪ ನಾಳೆ ಬಂದು ಮಧುರಾನ ಕರ್ಕೊಂಡು ಹೋಗ್ತಾರಂತೆ. ಇವತ್ತು ಈ ಹುಡುಗಿ ಜೊತೆ ಇಲ್ಲೇ ಇರು ಎಂದು ಲಕ್ಷ್ಮಿಯ ಪತಿ ವೆಂಕಟೇಶ್ ಸರಿ ಸರಿ ಎಂದು ಮೂಲೆಯಲ್ಲಿ ಕುಳಿತು ರೋದಿಸುತ್ತಿದ್ದ ಮಧುರಾಳನ್ನ ತನ್ನ ಮಡಿಲಲ್ಲಿ ಮಲಗಿಸಿಕೊಂಡರು. ದೇವರೇ, ಈ ಮಗುಗೆ ಒಂದು ನೆಲೆ ಸಿಕ್ಕರೆ ಸಾಕಪ್ಪ ಎಂದು ತನ್ನ ಕಣ್ಣಿಂದ ಧುಮುಕುತ್ತಿದ್ದ ನೀರನ್ನು ತನ್ನ ಸೆರಗಿನಲ್ಲಿ ಒರೆಸಿಕೊಂಡು ಅವಳ ತಲೆ ಸವರಿದರು. ರಾತ್ರಿಯೆಲ್ಲ ಅತ್ತವಳಿಗೆ ಬೆಳಗಿನ ಜಾವ ನಿದ್ದೆ ಆವರಿಸಿತ್ತು. ಬೆಳಗ್ಗೆ 9 ಗಂಟೆಗೆ ಎಚ್ಚರವಾದವಳು ಗಡಿಯಾರ ನೋಡಿ, ಅಯ್ಯೋ 9 ಗಂಟೆ, ಅಜ್ಜಿ ನನ್ನ ಯಾಕೆ ಎಬ್ಬಿಸಿಲ್ಲ ಎಂದು ಪಡಸಾಲೆಗೆ ಬಂದವಳಿಗೆ ಎದುರು ಹಾರ ಹಾಕಿರುವ ಫೋಟೋ ಕಂಡಿತು. ಹಸನ್ಮುಖನಾಗಿ ನಗುತ್ತಿದ್ದ ಅಜ್ಜಿಯ ಫೋಟೋ ನೋಡಿದವಳೆ ಫೋಟೋದ ಎದುರಿಗೆ ಬಂದು ತನ್ನಜ್ಜಿ ಫೋಟೋದ ಮೇಲೆ ಮೆತ್ತಗೆ ಕೈಯಾಡಿಸಿದವಳ ಕಣ್ಣಲ್ಲಿ ಇಂದಿಗೂ ಜಗತ್ತಿನಲ್ಲಿ ನನಗ್ಯಾರೂ ಇಲ್ಲವೆನ್ನುವ ಶೂನ್ಯಭಾವ. ಮಧುರ, ಅಡುಗೆ ಮಾಡಿಟ್ಟಿದ್ದೀನಿ, ಸ್ನಾನ ಮಾಡಿ ಊಟ ಮಾಡು, ನಾನು ನಮ್ಮ ಮನೆ ಕಡೆ ಹೋಗಿ ಬರುತ್ತೇನೆ ಎಂದು ಹೊರಟ ಲಕ್ಷ್ಮಕ್ಕನನ್ನು ನೋಡಿ ಸರಿ ಎಂದು ತಲೆ ಅಲ್ಲಾಡಿಸಿದಳು. ಅಜ್ಜಿಯ ಫೋಟೋದೆದುರು ಕುಳಿತು ಮಂಡಿಯಲ್ಲಿ ಮುಖ ಹುದುಗಿಸಿ ಅಳುತ್ತಿದ್ದವಳು ಹೆಗಲ ಮೇಲೆ ಹಿಡಿದ ಸ್ಪರ್ಶಕ್ಕೆ ತಲೆ ಎತ್ತಿ ಎದುರಿಗಿರುವವರನ್ನು ನೋಡಿ ಭಯದಿಂದ ತರತರ ಕಂಪಿಸಿಬಿಟ್ಟಳು. ಅರೆ ಮಧು, ನನ್ನನ್ನು ನೋಡಿ ಯಾಕೆ ಹೆದರಿಕೊಳ್ಳುತ್ತಿದ್ದೀಯಾ? ಏನೋ ನೋಡೋಕೆ ಮುದ್ದಾಗಿದ್ದೀಯಾ, ನಿನ್ನ ಮದುವೆ ಮಾಡಿಕೊಂಡು ಒಂದು ಜೀವನ ಕೊಡೋಣ ಎಂದರೆ ನನ್ನ ಕೈಯಿಂದ ತಪ್ಪಿಸಿಕೊಂಡು ಓಡುತ್ತಿದ್ದೆ. ಈಗ ನಿನ್ನ ನನ್ನ ಕೈಯಿಂದ ಕಾಪಾಡೋದಕ್ಕೆ ಯಾರಿದ್ದಾರೆ ನಿನಗೆ? ಆ ಮುದುಕಿ ನಾನು ಸತ್ತರೂ ನನ್ನ ಮೊಮ್ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡುವುದಿಲ್ಲ ಎನ್ನುತ್ತಿದ್ದಳು. ಈಗ ನಿನ್ನ ಬಿಟ್ಟು ಸ್ವರ್ಗವಾಸಕ್ಕೆ ಹೊರಟು ಬಿಟ್ಟಳು ಎಂದು ವಿಕೃತವಾಗಿ ನಗುತ್ತಾ ಅವಳ ಹೆಗಲ ಮೇಲಿನ ದುಪ್ಪಟ್ಟವನ್ನು ಎಳೆದ. ಅವನ ವಿಕೃತ ವರ್ತನೆ ತನ್ನ ದುಪ್ಪಟ್ಟವನ್ನು ಕೈಯಲ್ಲಿ ಹಿಡಿದು, ಬೇಡ ಮಾವ, ನನಗೇನು ಮಾಡಬೇಡ ಎಂದು ಕೈ ಮುಗಿದು ಹಿಂದೆ ಹಿಂದೆ ಹೆಜ್ಜೆ ಇಡುತ್ತಾ ದೇವರ ಕೋಣೆಯಲ್ಲಿ ಬಿದ್ದಳು. ಅಯ್ಯೋ ಶಿವನೇ, ಇಂತಹ ಬಾಳು ಬದುಕಿಸುವುದಕ್ಕಿಂತ ನನ್ನ ನಿನ್ನ ಬಳಿ ಕರೆದುಕೊಳ್ಳಬಾರದೆ ಎಂದು ಕಣ್ಣೀರಾದವಳನ್ನು ನೋಡಿ, ಅಯ್ಯೋ ಪಾಪ, ನೀನು ದೇವರನ್ನು ಬೇಡಿದ ತಕ್ಷಣ ಕಾಪಾಡೋದಕ್ಕೆ ನಿನಗೋಸ್ಕರ ಕೈಲಾಸದಿಂದ ಇಳಿದು ಬರುತ್ತಾನೆ ಎಂದುಕೊಂಡಿದ್ದೀಯಾ? ನೀನೇ ಕೋಳೂರು ಕೊಡಗೂಸು ಸತ್ಯ ಭಾಷಿಣಿ ನೋಡು, ನಿನ್ನ ಭಕ್ತಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾಗಿ ಬಿಡೋದಕ್ಕೆ ಬಾರೆ, ಪ್ರತಿ ಬಾರಿ ನನ್ನ ಕೈಯಿಂದ ತಪ್ಪಿಸಿಕೊಂಡ ಹಾಗೆ ಈ ಬಾರಿ ತಪ್ಪಿಸಿಕೊಳ್ಳೋಕ್ಕಾಗಲ್ಲ ಎಂದು ಅವಳ ಕೈಯನ್ನು ಹಿಡಿದು ನುಚ್ಚುತ್ತಾ ಪಡಸಾಲೆಗೆ ಎಳೆದುಕೊಂಡು ಬಂದ. 35ರ ನಾಗೇಶ. ಊರಲ್ಲಿ ಅವನ ಬಗ್ಗೆ ಕಂಡವರೆಲ್ಲ ಹೇಳೋದು ಸಭ್ಯ, ಸದ್ಗುಣ, ಸುಸಂಸ್ಕೃತ. ಆದರೆ ಅವರಿಗೆ ತಿಳಿದಿಲ್ಲ ಸಭ್ಯವಂತನ ಸೋಗು ತೊಟ್ಟಿರುವ ಅಸಭ್ಯ ಮನುಷ್ಯನೆಂದು. ಸಂಬಂಧದಲ್ಲಿ ಪಾರ್ವತಮ್ಮನವರಿಗೆ ತಂಗಿಯ ಮಗ. ಮಾಡುವುದು ಪೌರೋಹಿತ್ಯ, ಪಾಲಿಸುವುದು ನೀಚತನ. ಯಾರಿಗೆ ಗೊತ್ತು ಗೋಮುಖ ಹಿಂದೆ ವ್ಯಾಘ್ರತನವಿದೆ ಎಂದು. ಮಧುರ ಋತುಮತಿಯಾದಾಗಿನಿಂದಲೂ ಅವಳ ಮೇಲೆ ಕಣ್ಣು. ಒಂದು ಬಾರಿ ಅವಳನ್ನು ಅನುಭವಿಸಬೇಕೆಂಬ ಕೆಟ್ಟ ಹಠ. ಎಷ್ಟೋ ಬಾರಿ ಅವಳನ್ನು ಬಲಾತ್ಕಾರ ಮಾಡಲು ಯತ್ನಿಸಿ ಕೈ ಸುಟ್ಟುಕೊಂಡಿದ್ದ. ಮದುವೆಯಾದ ವರ್ಷಕ್ಕೆ ಹೆಂಡತಿ ಕೈಲಾಸವಾಸಿಯಾದಳು. ಅಂದಿನಿಂದ ಒಂಟಿಯಾದವನಿಗೆ ಹತ್ತಿಕ್ಕಲಾಗದ ಮೋಹದ ದಾಹ.
ಆಗಷ್ಟೇ ಮೈನೆರೆದ ಮಧುರಾಳಲ್ಲಿ ತೀರಿಸಿಕೊಳ್ಳಬೇಕೆಂಬ ಬಯಕೆ. ಹಾಗೆ ಅವಳನ್ನ ಹೆಸರಿನಲ್ಲಿರುವ ಆಸ್ತಿಗಾಗಿ ಅವಳನ್ನ ಮದುವೆ ಮಾಡಿಕೊಳ್ಳಬೇಕೆಂದು ತುದಿಗಾಲಲ್ಲಿ ನಿಂತಿದ್ದ. ಬಿಡು ಮಾವ, ಕೈ ನೋವುತ್ತಿದೆ ಎಂದವಳನ್ನು ನೋಡಿ, ಬಿಡೋದಕ್ಕಲ್ಲ ಈ ಕೈನ ಹಿಡಿದಿರೋದು ಮಧು, ನಿನ್ನ ಮದುವೆ ಮಾಡಿಕೊಳ್ಳೋದಕ್ಕೆ. ನೀನೆಷ್ಟೇ ಅತ್ತರೂ ಬಿಡೋದಿಲ್ಲ. ಇನ್ಮುಂದೆ ಈ ಗಿಡುಗನ ಜೊತೆಯೇ ನಿನ್ನ ಜೀವನ. ಬಾ ಎಂದು ಅವಳ ಕೈ ಹಿಡಿದು ಎಳೆದುಕೊಂಡು ಬಂದವನು ಬಾಗಿಲಲ್ಲಿ ನಿಂತಿದ್ದವರನ್ನ ನೋಡಿ ಹಿಡಿದಿದ್ದ ಕೈಯನ್ನ ಬಿಟ್ಟ. ಬಾಗಿಲ ಬಳಿ ನಿಂತಿದ್ದ ವೀರಭದ್ರನವರು ಒಳಗೆ ಬಂದದ್ದೇ ನಾಗೇಶನ ಕೊರಳಪಟ್ಟಿ ಹಿಡಿದು ಕೆನ್ನೆಗೆ ಎರಡು ಬಾರಿಸಿ, ಎಷ್ಟೋ ಧೈರ್ಯ ನಿನಗೆ ನನ್ನ ಮಗಳ ಜೊತೆ ಈ ರೀತಿ ನಡೆದುಕೊಳ್ಳೋದಕ್ಕೆ. ನನ್ನ ಮಗಳ ತಂಟೆಗೆ ಇನ್ನೊಂದು ಸಲ ಬಂದರೆ ಜೀವನ ಪೂರ್ತಿ ಜೈಲಲ್ಲಿ ಕೊಳೆಯಬೇಕು. ಹಾಗೆ ಮಾಡ್ತೀನಿ. ನನ್ನ ಬಗ್ಗೆ ಗೊತ್ತು ತಾನೇ ನಿನಗೆ? ಹೋಗುತ್ತಿರು ಇಲ್ಲಿಂದ ಅಬ್ಬರಿಸಿದರು ವೀರಭದ್ರ. ಅವಳ ಅಜ್ಜಿ ಸೂಕ್ಷ್ಮವಾಗಿ ಅವನ ಬಗ್ಗೆ ತಿಳಿಸಿದ್ದರು. ಅವಳ ಪರೀಕ್ಷೆ ಮುಗಿಯುತ್ತಿದ್ದಲೇ ನಾನು ಮಧುಳನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗುತ್ತೀನಿ, ನೀನು ಚಿಂತೆ ಮಾಡಬೇಡಿ ಎಂಬ ಭರವಸೆ ನೀಡಿದರು. ಅದೇ ನಿಶ್ಚಿಂತೆಯಿಂದ ಕೊನೆ ಉಸಿರೆಳೆದರೇನೋ ಪಾರ್ವತಮ್ಮ. ಅಯ್ಯೋ ಮಾವ, ನೀವು ತಪ್ಪು ತಿಳಿದುಕೊಂಡಿದ್ದೀರಾ, ನಾನು ಮಧುಗೆ ಸಮಾಧಾನ ಮಾಡುತ್ತಿದ್ದೆ ಅಲ್ವಾ ಮಧು ಎಂದು ಭಯದಿಂದ ಹಲ್ಲು ಕಿಸಿದ. ಅವನಿಗೆ ತಿಳಿದಿರುವುದೇ ಅವರ ಬಗ್ಗೆ. ನನ್ನ ಲಂಪಟತನ ತಿಳಿದರೆ ಗರಿ ಬಿಚ್ಚಿದ ಗರುಡನಂತಾಗುತ್ತಾರೆ ಎಂದು. ನೀನು ಎಂಥ ಕಚಡ ನನ್ನ ಮಗ ಎಂದು ನನಗೆ ಗೊತ್ತಿಲ್ಲ ಎಂದುಕೊಂಡಿದ್ದೀಯಾ? ಮಧುನ ಏನೋ ಕೇಳೋದು ನಾನೇ ಕಣ್ಣಾರೆ ನೋಡಿದ್ದೀನಿ. ಮನೆಯಿಂದ ಹೊರಗೆ ಹೋಗ್ತೀಯೋ ಇಲ್ಲ ನಾನೇ ಒದ್ದು ಓಡಿಸಲಾ? ಇನ್ನೂ ಏನು ಮಾಡೋದು ಕಡೆ ನೋಡ್ತಿದ್ದೀಯಾ, ಹೋಗು ಹೊರಗೆ ಎಂದು ಕಣ್ಣು ಕೆಂಪಗಾಗಿಸಿಕೊಂಡರು ವೀರಭದ್ರ. ಮಧುರಾಳ ಕಡೆ ತೀಕ್ಷ್ಣವಾಗಿ ನೋಡುತ್ತಾ ಅಲ್ಲಿಂದ ಹೊರಟ ನಾಗೇಶ. ದೊಡ್ಡಪ್ಪ ಎಂದು ಅಳುತ್ತಾ ಗಟ್ಟಿಯಾಗಿ ತಬ್ಬಿದಳು. ಈಗ ಅವರು ಅವಳ ಪಾಲಿಗೆ ದೇವರಾಗಿ ಕಂಡರು. ದೊಡ್ಡಪ್ಪ, ಅಜ್ಜಿ ನನ್ನ ಬಿಟ್ಟು ಹೊರಟು ಹೋದಳು, ನಾನು ಅನಾಥೆಯಾದು ಎಂದು ಬಿಕ್ಕಳಿಸಿ ಅಳುತ್ತಿದ್ದವಳನ್ನು ನೋಡಿ ಮಧು ಎಂದು ಅವಳ ತಲೆಯರಿಸಿ ಅವಳ ಕಡೆಗೆ ನೋಡಿದರು. ಮುದ್ದಾದ ಮುಖ, ಬಟ್ಟಲಿನಂತಹ ಕಣ್ಣು, ಆ ಕಣ್ಣ ತುಂಬ ಅಶ್ರು, ಚಿಕ್ಕದಾದ ನಾಸಿಕ, ಸದಾ ಮುಗುಳುನಗೆ ಸೂಸುವ ತುಟಿಗಳಲ್ಲಿ ತೀರದ ಮೌನ. ಅವಳನ್ನು ಕಂಡು ಕಣ್ತುಂಬಿ ಬಂತು. ಎಷ್ಟು ಸುಂದರ, ಸುಶೀಲೆ, ಸಂಪನ್ನೆ, ಅಷ್ಟೇ ಗಂಭೀರೆ. ಇಂತಹ ಮುದ್ದಾದ ಮಗಳೊಂದಿಗೆ ಬದುಕುವ ಭಾಗ್ಯ ಅವನಿಗಿಲ್ಲ. ತನ್ನ ಭೋಗ ನೋಡಿಕೊಂಡು ಎಲ್ಲೋ ಹೋದನಲ್ಲ. ಇಂತಹ ಮಗಳ ಮುಖದಲ್ಲಿರುವ ನಗುವಿಗಿಂತ ಯಾವ ಭೋಗ ಬೇಕಿತ್ತು ಅವನಿಗೆ? ತ್ಯಾಗಕ್ಕಿರುವ ಸುಖ ಭೋಗಕ್ಕಿದೆಯಲ್ಲ. ಇಲ್ಲ, ಇನ್ನು ಮುಂದೆ ನೀನು ಅನಾಥೆಯಲ್ಲಮ್ಮ. ನಿನಗಾಗಿ ನಿನ್ನ ದೊಡ್ಡಪ್ಪ, ದೊಡ್ಡಮ್ಮ, ಅಣ್ಣ, ತಂಗಿ ಎಲ್ಲ ಇದ್ದಾರೆ. ಅಳಬೇಡ ಮಗಳೇ, ಅಳಬಾರದು ಎಂದು ಅವಳ ಕಣ್ಣೊರೆಸಿ, ಹೋಗು, ಬಟ್ಟೆಯನ್ನೆಲ್ಲ ಬ್ಯಾಗ್ಗೆ ಎತ್ತಿಕೊಂಡು ಇಟ್ಕೋ. ಇನ್ಮುಂದೆ ನೀನು ನಮ್ಮ ಜೊತೆ ಬೆಂಗಳೂರಿನಲ್ಲಿ ಇರುತ್ತೀಯ, ಹಾಗೆ ನಿನ್ನ ಓದು ಅಲ್ಲೇ ಮುಂದುವರಿಸುವಂತೆ. ಸರಿ ದೊಡ್ಡಪ್ಪ ಎಂದು ತಲೆಯಾಡಿಸಿ ರೂಮ್ನೊಳಗೆ ಹೊರಟಳು. ಬಟ್ಟೆ, ಮಾರ್ಕ್ಸ್ ಕಾರ್ಡ್, ಆಧಾರ್ ಕಾರ್ಡ್ ತೆಗೆದುಕೊಂಡು ಬ್ಯಾಗ್ನಲ್ಲಿಟ್ಟುಕೊಂಡು ರೂಮಿನಿಂದ ಹೊರಬಂದ ಮಧುರ ತಾನು ಬೆಳೆದ ಮನೆಯನ್ನೊಮ್ಮೆ ನೋಡಿದಳು. ಅಷ್ಟೇನೂ ದೊಡ್ಡದಾಗಿರಲಿಲ್ಲ, ಅಲ್ಲಿ ನೆನಪುಗಳು ದೊಡ್ಡದು. ಈ ಮನೆಯ ಪ್ರತಿ ಗೋಡೆಯಲ್ಲೂ ಅಜ್ಜಿ ಮೊಮ್ಮಗಳ ಬಂಧನದ ಕುರುಹು ಇತ್ತು. ತನ್ನ ಅಜ್ಜಿಯ ಫೋಟೋವನ್ನು ಎದೆಗೊತ್ತುಕೊಂಡು ಮನೆ ತೊರೆದು ಹೊರಗಡೆ ಬಂದವಳಿಗೆ ತನ್ನ ದೇಹದ ಒಂದು ಅಂಗ ಕತ್ತರಿಸಿದಂತೆ ಭಾಸವಾಗುತ್ತಿತ್ತು. ತನ್ನ ಕಣ್ಣಿನಿಂದ ಬಂದ ಕಣ್ಣೀರನ್ನು ಒರೆಸಿಕೊಂಡು ಹೊರಬಂದವಳಿಗೆ ಎದುರಿಗಿದ್ದರು ಪಕ್ಕದ ಮನೆಯ ಲಕ್ಷ್ಮಕ್ಕ, ಮಧುರ, ನಿನ್ನ ಅಜ್ಜಿಗೆ ನಿನ್ನ ಚೆನ್ನಾಗಿ ಓದಿಸಬೇಕೆಂಬ ಆಸೆ ಇತ್ತು. ನಿನ್ನ ಅಜ್ಜಿಯ ಆಸೆಯಂತೆ ಚೆನ್ನಾಗಿ ಓದಿ ನಿನ್ನ ಕಾಲ ಮೇಲೆ ನೀನು ನಿಂತ್ಕೊ.
ಸ್ವತಂತ್ರವಾಗಿ ಬದುಕೋದು ಕಲಿ. ಆಗ ಊರಿನ ಕಡೆ ಬಾ, ನಮ್ಮನ್ನೆಲ್ಲ ಮರಿಬೇಡ, ಸರಿನಾ ಎಂದವರನ್ನು ನೋಡಿ ಆಶೀರ್ವಾದ ಮಾಡಿ ಲಕ್ಷ್ಮಕ್ಕ ಎಂದು ಕಾಲಿಗೆರೆದವಳು ಅವಳನ್ನ ಮೇಲೆತ್ತಿ, ಇರಲಿ ಕಂದ, ಆ ದೇವರು ನಿನ್ನ ಸುಖ ಸೌಭಾಗ್ಯ ಕೊಟ್ಟು ಕರುಣಿಸಲೆಂದು ಬೇಡುತ್ತೇನೆ ಎಂದು ಅವಳ ತಲೆ ಸವರಿಸಿ ಹುಷಾರು ಕಂದ ಎಂದರು. ಅಣ್ಣ, ನಮ್ಮ ಮಧುರ ತುಂಬ ಮೃದು ಸ್ವಭಾವದವಳು, ಅಷ್ಟೇ ಒಳ್ಳೆಯ ಹುಡುಗಿ. ಅವಳಿಗೆ ಒಂದು ನೆಲೆಯಾಗುವವರೆಗೂ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಕೈ ಮುಗಿದು ಸುಶೀಲಾರನ್ನು ನೋಡಿದ ವೀರಭದ್ರನವರು, ನೀವೇನು ಚಿಂತೆ ಮಾಡಬೇಡಿ ಅಮ್ಮ, ಇನ್ನು ಮುಂದೆ ಮಧುರ ನನ್ನ ಜವಾಬ್ದಾರಿ, ನಾನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಹಾಗೆ ಇದು ನನ್ನ ಬೆಂಗಳೂರು ಮನೆ ವಿಳಾಸ, ಮಧುರಾನ ನೋಡಬೇಕೆನಿಸಿದಾಗ ಬನ್ನಿ ಎಂದು ಕಾರಿನ ಬಾಗಿಲನ್ನು ತೆರೆದು ಕುಳಿತುಕೋ ಮಧುರ ಎಂದು ಹೇಳಿ ತಾನು ಕುಳಿತುಕೊಂಡು ಡ್ರೈವರ್ ನಡಿ ಎಂದರು. ತಾನು ಬೆಳೆದ ಮನೆ ಕಡೆ ನೋಡುತ್ತಾ ಲಕ್ಷ್ಮಕ್ಕ ಮತ್ತು ಸುಶೀಲರವರಿಗೆ ಕೈ ಬೀಸಿದಳ. ಕಣ್ಣೀರಿನಿಂದ ಕಣ್ಣೀರು ಹರಿಯಲು ಶುರುವಾಯಿತು. ಅವಳ ಕಣ್ಣಲ್ಲಿ ಸುರಿಯುತ್ತಿದ್ದ ಕಣ್ಣೀರು ನೋಡಿ ಅತ್ತು ಬಿಡಲ ಅವಳ ಮನಸ್ಸಿಗೆ ಸಮಾಧಾನವಾಗುವಷ್ಟು ಎಂದು ಸುಮ್ಮನಾದರು ವೀರಭದ್ರಯ್ಯವರು. ಕಾರಿನ ಎಫ್ಎಂನಲ್ಲಿ ಅಶ್ವಥ್ ಅವರ ಮಧುರವಾದ ಕಂಠದಿಂದ ತೇಲಿ ಬರುತ್ತಿದ್ದ ಹಾಡು ಕೇಳಿ, ನನ್ನ ಪರಿಸ್ಥಿತಿ ಈ ಹಾಡಿನಂತೇ ಆಗಿದೆ. ಇಷ್ಟು ದಿನ ಅಜ್ಜಿಯ ಆಸರೆಯಲ್ಲಿ ಬದುಕಿದ್ದೆ, ಮುಂದೆ ದೊಡ್ಡಪ್ಪನ ಆಸರೆಯಲ್ಲಿ ಬದುಕಬೇಕು. ನನ್ನ ಜವಾಬ್ದಾರಿ ಹೊತ್ತುಕೊಳ್ಳಬೇಕಾದ ಅಪ್ಪ ಎಲ್ಲಿದ್ದಾರೋ? ನನಗೆ ಅಂತ ಹೇಳಿಕೊಳ್ಳೋಕೆ ಯಾರೂ ಇಲ್ಲ. ನನ್ನ ಜೀವನ ನಿಂತ ನೀರಾಗಿದೆ. ಅಜ್ಜಿ ಹೇಳುತ್ತಿದ್ದಳು, ಜೀವನ ಯಾವಾಗಲೂ ಹರಿಯೋ ನದಿಯಾಗಿರಬೇಕು, ಎಲ್ಲ ನದಿಗೂ ಒಂದು ಸಮುದ್ರ ಎನ್ನೋ ಇದ್ದೇ ಇರುತ್ತೆ ಎಂದು. ಹಾಗೆ ನನ್ನ ಜೀವನದಲ್ಲಿ ನನ್ನ ಪ್ರೀತಿಸೋರು, ಶಾಶ್ವತವಾಗಿ ನನ್ನ ಜವಾಬ್ದಾರಿ ಹೊತ್ತುಕೊಳ್ಳೋರು ಸಿಗ್ತಾರಾ? ಅಜ್ಜಿ ಹೇಳುತ್ತಿದ್ದರು, ನಮ್ಮಮ್ಮ ಯಾರು ಕೈಬಿಟ್ಟರು ನಾವು ಕಲ್ತಿರೋ ವಿದ್ಯೆ ಕೈಬಿಡಲ್ಲ. ವಿದ್ಯೆ ಎನ್ನೋದು ಯಾರು ಕದಿಯೋಕ್ಕಾಗದಿರೋ ಸಂಪತ್ತು. ಈಗ ನನ್ನ ಜೀವನದ ಪರಮ ಗುರಿನೇ ನಾನು ಚೆನ್ನಾಗಿ ಓದಿ ಒಳ್ಳೆಯ ಕೆಲಸ ಹಿಡಿದು ಸ್ವಾವಲಂಬಿಯಾಗಿ ಬದುಕೋದು ಎಂದು ತನ್ನ ಯೋಚನೆಯಲ್ಲೇ ಮುಳುಗಿದ್ದವಳಿಗೆ ಎಚ್ಚರಿಸಿದ್ದು ಕಾರಿನ ಹಾರನ್ ಶಬ್ದ. ಕಾರಿನ ಕಿಟಕಿಯ ಹೊರಗೆ ನೋಡಿದವಳಿಗೆ ಕಂಡಿದ್ದು ರಸ್ತೆಯ ತುಂಬ ಕಿಕ್ಕಿರಿದ ವಾಹನಗಳು, ಗಗನದ ಎತ್ತರಕ್ಕೆ ಎದ್ದು ನಿಂತಿರೋ ಕಟ್ಟಡಗಳು, ರಾತ್ರಿಯ ವಿದ್ಯುತ್ ದೀಪಗಳಿಂದ ಬೆಂಗಳೂರಿನ ರಸ್ತೆಗಳು ಝಗಮಗಿಸುತ್ತಿದ್ದವು. ರಸ್ತೆಯ ತುಂಬ ಜನರ ಓಡಾಟ. ಜನರೆಲ್ಲ ತಮ್ಮ ಕೆಲಸ ಮುಗಿಸಿ ಮನೆ ಕಡೆ ಹೋಗುವ ಅವಸರದಲ್ಲಿ ರಸ್ತೆ ದಾಟುತ್ತಿದ್ದರು. ದಿನನಿತ್ಯ ಹಸಿರಿನ ಮಧ್ಯೆ ಬದುಕಿದವಳಿಗೆ ಬೆಂಗಳೂರು ಒಂದು ಮಾಯಾ ಜಗತ್ತಿನಂತೆ ಕಂಡಿತ್ತು. ಎಲ್ಲರೂ ಹೇಳುತ್ತಿದ್ದಂತೆ ಬೆಂಗಳೂರು ಮಾಯಾನಗರಿಯೇ ಎಂದುಕೊಂಡು ಹೊರಗೆ ನೋಡಿದಳು. ಹೆಜ್ಜೆ ಹೆಜ್ಜೆಗೂ ಬಟ್ಟೆ ಅಂಗಡಿ, ಚಪ್ಪಲಿ ಅಂಗಡಿ, ಹೋಟೆಲ್ಗಳು, ಎಲ್ಲೆಲ್ಲೂ ಜನಜಂಗುಳಿ. ಮೊದಲೆಲ್ಲ ಬೆಂಗಳೂರಿನಲ್ಲಿ ಟಿವಿಯಲ್ಲಿ ನೋಡುತ್ತಿದ್ದೆ, ಆದರೆ ಬೆಂಗಳೂರು ಟಿವಿಯಲ್ಲಿ ನೋಡೋದಕ್ಕಿಂತ ಚೆನ್ನಾಗಿದೆ, ಯಾವ ವಿದೇಶದ ಸಿಟಿಗೂ ಕಮ್ಮಿ ಇಲ್ಲವೆಂದು ಯೋಚಿಸುತ್ತಿದ್ದವಳಿಗೆ ಎಚ್ಚರಿಸಿದ್ದು ದೊಡ್ಡಪ್ಪನ ಧ್ವನಿ. ಮಧು, ಏನು ಯೋಚನೆ ಮಾಡ್ತಿದ್ದೀಯಾ? ಮನೆ ಬಂತು, ಇಳಿಯಮ್ಮ, ಇಲ್ಲಿ ಎಲ್ಲರೂ ನಿನ್ನವರೇ, ಯಾರು ಏನೂ ಅನ್ನೋಲ್ಲ, ಭಯಪಡಬೇಡ. ಡ್ರೈವರ್ ಲಗೇಜ್ ಎತ್ತಿಕೊಂಡು ಬಾ ಮಧುರ, ಬಾಮ ಎಂದು ಒಳಗಡೆ ಹೊರಟರು. ಕಾರಿನಿಂದ ಇಳಿದವಳ ಎದುರಿಗಿತ್ತು ಎರಡು ಅಂತಸ್ತಿನ ಮನೆ. ಮನೆಯಿಂದ ಹೊರಗೆ ಬಂದ ಸರಿತಾರವರು, ಮಧು, ಅಲ್ಲೇ ನಿಂತ್ಕೊಂಡು ಏನು ಯೋಚನೆ ಮಾಡ್ತಿದ್ದೀಯಾ? ಬಾಮ ಒಳಗಡೆ, ನಾನು ನಿನ್ನ ದೊಡ್ಡಮ್ಮ ಎಂದು ಅವಳ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದರು. ಸಂಕೋಚದಿಂದಲೇ ಮನೆಯೊಳಗೆ ಬಂದವಳು ಮನೆಯನ್ನೊಮ್ಮೆ ಸುತ್ತಲೂ ನೋಡಿದಳು. ಇಂತಹ ಮನೆಯನ್ನು ಬರೀ ಫಿಲಂನಲ್ಲಿ ನೋಡಿದವಳಿಗೆ ಇನ್ಮುಂದೆ ನಾನು ಇದೇ ಮನೆಯಲ್ಲಿ ಇರೋದಾ ಎಂದುಕೊಳ್ಳುತ್ತಿದ್ದವಳಿಗೆ, ಮಧು, ಇಲ್ಲಿ ನೋಡು, ಇವರು ನಿನ್ನ ದೊಡ್ಡಮ್ಮ ಸರಿತಾ, ಇವನು ನಿನ್ನ ಅಣ್ಣ ಕಾರ್ತಿಕ್, ಇವಳು ನಿನ್ನ ತಂಗಿ ಅಂಕಿತಾ ಎಂದು ಮನೆಯವರನ್ನೆಲ್ಲ ಪರಿಚಯಿಸಿ, ಅಂಕಿತಾ, ಮಧುನ ನಿನ್ನ ರೂಮ್ಗೆ ಕರ್ಕೊಂಡು ಹೋಗು ಎಂದರು ವೀರಭದ್ರನವರು. ಮಧು, ಇದೇ ನನ್ನ ರೂಮ್, ಹೋಗಿ ಫ್ರೆಶ್ ಆಗಿ ಬಾ, ಊಟ ಮಾಡೋಕೆ ಹೋಗೋಣ ಎಂದಳು ಅಂಕಿತಾ. ಫ್ರೆಶ್ ಆಗಿ ಬಂದ ಮಧುರ ರೂಮನ್ನೊಮ್ಮೆ ನೋಡಿದಳು. ದೊಡ್ಡದಾದ ಮಂಚ, ಮೆತ್ತನೆಯ ಹಾಸಿಗೆ, ಕಬೋರ್ಡ್, ಎಸಿ, ಫ್ಯಾನ್ ಎಲ್ಲ ವ್ಯವಸ್ಥೆಯಿಂದ ಅದೊಂದು ಐಷಾರಾಮಿ ರೂಮ್ನಂತೆ ಕಂಡಿತು. ಮಧು ಬಾ, ಟೈಮ್ ಆಯಿತು, ಊಟ ಮಾಡೋಣ ಎಂದು ಡೈನಿಂಗ್ ಟೇಬಲ್ ಕಡೆ ಕರೆತಂದಳು ಅಂಕಿತಾ. ಮಧು, ಸಂಕೋಚ ಪಟ್ಟುಕೊಳ್ಳಬೇಡ, ಕುಳಿತುಕೋ, ನನ್ನ ಕೂಡ ನಿನ್ನ ಅಮ್ಮ ಅಂದ್ಕೋ, ಏನು ಯೋಚನೆ ಮಾಡದೆ ಊಟ ಮಾಡಿ ಮಲಿಕೋ ಎಂದು ಸರಿತಾ ಅವರು ಹೇಳಿದರು. ಹೌದು ಮಧು, ಏನು ಯೋಚನೆ ಮಾಡಬೇಡ, ನಾನು ಕೂಡ ನಿನ್ನ ಸ್ವಂತ ಅಣ್ಣ ಎನ್ಕೋ, ಹಾಗೆ ನಿನ್ನ ಜೊತೆ ನಾವಿರುತ್ತೇವೆ ಎಂದನು ಕಾರ್ತಿಕ್. ಹೌದು ಮಧು ಎಂದು ಭುಜ ಅದುಮಿದಳು ಅಂಕಿತಾ. ಮಧುರಾಳನ್ನು ಕರೆದುಕೊಂಡು ಬಂದಿದ್ದಕ್ಕೆ ಕಾರ್ತಿಕ್ ಮತ್ತು ಅಂಕಿತಾ ಹೇಗೆ ವರ್ತಿಸುವರೋ ಎಂಬ ಭಯವಿದ್ದ ವೀರಭದ್ರನವರಿಗೆ ಅವರ ನಡೆ ಕಂಡು ನಿರಾಳವಾದರು. ಮುಂದಿನ ಸಂಚಿಕೆಯನ್ನು ನಾಳೆ ಸಂಜೆ 6 ಗಂಟೆಗೆ ಮತ್ತೆ ಅಪ್ಲೋಡ್ ಮಾಡುತ್ತೇನೆ. ಅಲ್ಲಿಯವರೆಗೂ ಕಾಯ್ತಾ ಇರಿ. ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಕಮೆಂಟ್ಗಳಿಗಾಗಿ ನಾನು ಸದಾ ಕಾಯ್ತಾ ಇರ್ತೀನಿ. Thank you.